ಈ ಬೆಂಗಳೂರಿಗೆ ಸೇರಿದಂತ ಎಲ್ಲರೂ ಕೂಡ ಇವತ್ತಿದೆ. ಯಾರೇ ಎಷ್ಟು ದೊಡ್ಡವನಾಗಿರ್ಲಿ, ಬೆಂಗಳೂರು ಬಂದ್ ಜಡ್ಜು, ಬೆಂಗಳೂರು ಬಂದ್ ಪಾಲಿಟಿಷಿಯನ್, ಬೆಂಗಳೂರು ಬಂದ್ ಇಂಜಿನಿಯರು, ಯಾರು ವಾಪಸ್ ಹಳ್ಳಿಲಿ ಹೋಗ್ತಾ ಇಲ್ಲ, ಯಾರು ವಾಪಸ್ ಹೋಗ್ತಾ ಇಲ್ಲ. ಎಲ್ಲ ಕೋರ್ಟ್ ಬೇಕು, ಅದು ಬೇಕು ಅಂದ್ರು. ಜಡ್ಜ್ಗಳು ಕೇಳಿದ್ರೆ ಹಿಂದೆ ಒಂದು ಕಮಿಟಿ ನಡೀತು, ಯಾರು ಬೆಂಗಳೂರು ಬಿಟ್ಟು ಹೋಗ್ತಾ ಇರಲಿಲ್ಲ. ಸೊ ಹಂಗೆ ಬೆಂಗಳೂರು ರಾಜ್ಯಕ್ಕೆ ಎಲ್ಲ ಸಂಬಂಧಪಟ್ಟ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಂದಿದ್ರು ಇಲ್ಲಿ ಬೆಂಗಳೂರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ ಬಂದಾಗ. ನಾನೇ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದೆ. ಬರೀ ಆರು ಲಕ್ಷ ರೂಪಾಯಿಗೆ ಆ ಜಮೀನನ್ನ ಖರೀದಿ ಖರೀದಿ ಮಾಡಿದ್ದು. ಅವತ್ತೊಂದು ಮಾತು ಹೇಳಿದ್ರು, "The world leaders are coming to Bangalore." ಮೂರು ನಾಲ್ಕು ಜನ ಮೂರ್ ತಿಂಗಳಲ್ಲೇ ಇಂಟರ್ನ್ಯಾಷನಲ್ ಲೀಡರ್ಸ್ ಬಂದಿದ್ರು. China Prime Minister, Japan Prime Minister, Poland Prime Minister ಬಂದಿದ್ರು. ಆಗ ಒಂದು ಮಾತು ಹೇಳಿದ್ರು ಅಟಲ್ ಬಿಹಾರಿ ವಾಜಪೇಯಿ, "There was a time when the world leaders were coming to Delhi. Then they used to come to Chennai, Calcutta, Mumbai, Bangalore and all. Now the time has changed. The world leaders are coming to first to Bangalore, then they are going to Delhi" ಅಂತ. I know the importance of Bangalore. So ಅದರಿಂದ ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಡ. ನಿಮ್ಮನ್ನು ಬಿಟ್ಟು ಏನು ಮಾಡಲ್ಲ. Let us discuss, let us deliberate, then will come to a shape for the Bangalore. This is what I can tell you. I am communicating to you, I am assuring to you.
I fully agree. I fully agree.
ಅದು ಬಿಟ್ಬಿಟ್ಟು ಇವರು ಏನು ನಾನು ಬೀಸಿ ಭೀಮನ ಬಲ ತೆಗೆದು ಬಿಡ್ತೀನಿ ಅಂತ ಅಂದ್ರೆ, ಯಶಸ್ಸಾಗ್ಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು.
I fully appreciate. No, no, no. I fully.
ದಾನಶೂರನ ಗಣ ದಡ ದಾನಶೂರನ ಕ-
ಇದೊಂದು ಮಾತ್ರ ಚೆನ್ನಾಗಿ ಆಗ್ತೀರಾ ಸರ್? ಮಾತುಗಳಂತೂ ಮಾತುಗಳಿಗಂತೂ ಸರ್, ಆ ಮಾತುಗೂ ನಿಮ್ ಕಾರ್ಯಕ್ಕೂ ಎರಡಕ್ಕೂ ಸಂಬಂಧನೇ ಇಲ್ಲ ಸರ್.
ಕೇಳೆಯ ನೀನು, ಕೇಳೆಯ,
ನಾನು ಅದೇ ನಿನ್ನೆ ಮಾತಾಡ್ತಿದ್ದೆ ಸರ್ ಬೆಳಗ್ಗೆನು, ಸರ್ ಶಿವಕುಮಾರ್ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಏನೇನು ಮಾತುಗಳನ್ನ ಉಲ್ಲೇಖ ಮಾಡ್ತಾರೆ, ಆದ್ರೆ ಕಾರ್ಯ ಬಂದಾಗ ಅದಕ್ಕೆ ವಿರುದ್ಧವಾಗಿರ್ತಾರಲ್ಲ, ಯಾಕೆ ಅಂತ, ಯಾಕೆ ಸರ್ ಅಂತ?
ಕೇಳಪ್ಪ, ಕೇಳಪ್ಪ, ಇಲ್ಲಿ ಕೇಳ ಇದನ್ನ. What I tell, I commit to it.
No sir,
What I spoken ಹೇಳ್ತೀನಲ್ಲ, ನನ್ನ ಬಿಗ್ಗೆಸ್ಟ್ ಸ್ಟ್ರೆಂತ್ ಈ ನಾಲ್ಗೆ.
sir sir Bengaluru ಅಲ್ಲ ಸರ್, ಬೆಂಗಳೂರು.
ಓ, ಒಂದ್ ನಿಮಿಷ ಕೂತ್ಕೊಳ್ರಿ.
ಆಯ್ತು, next bill.
ಧರ್ಮರಾಯನ ಧರ್ಮತ್ವ, ದಾನಶೂರನ ಕರ್ಣನ ದಾನತ್ವ, ಅರ್ಜುನನ ಗುರಿ, ಭೀಮನ ಬಲ, ವಿದುರನ ನೀತಿ, ಕೃಷ್ಣನ ತಂತ್ರ, ಇಷ್ಟಿದ್ರೆ ಮಾತ್ರ ಯಶಸ್ಸು.
Next bill you to take.
Suresh Kumar, you are my friend. I agree with you. I will stand by your commitment. I stand by your words. We will discuss with you threadbare. Let us all join, not only not Bangalore, even all these leaders. You are there, we will sit, we will discuss, we will take the law.
Karnataka.